ನಲಿಕಲಿ ಪದ್ಯ ಚಂದಮಾಮ. ಚಂದಮಾಮ ನೀನು ಹೇಗೆ ಮೇಲೆ ಏರಿದೆ, ನಾನು ಬರುವೆ ನಿನ್ನ ಬಳಿ ಹೇಳಬಾರದೆ, ಹೇಳಬಾರದೆ. ಮೊನ್ನೆ ನಿನ್ನ ರೂಪವಿತ್ತು ಅರ್ಧ ಸಂಡಿಗೆ, ಇಂದು ನೀನು ಕಾಣುತ್ತಿರು ಬಹಳ ದುಂಡಗೆ, ಬಹಳ ದುಂಡಗೆ. ಸೂರ್ಯ ಬಂದ ಒಡನೆ ಏಕೆ ಮಾಯವಾಗುವೆ, ತಿಂಗಳಲ್ಲಿ ಒಂದು ದಿನ ಎಲ್ಲಿಗೆ ಹೋಗುವೆ, ಎಲ್ಲಿಗೆ ಹೋಗುವೆ? ಯಾರು ನಿನಗೆ ಇಂದ್ರಜಾಲ ಹೇಳಿಕೊಟ್ಟರು, ಅಷ್ಟು ಮೇಲೆ ಒಬ್ಬನನ್ನೇ ಹೇಗೆ ಬಿಟ್ಟರು, ಹೇಗೆ ಬಿಟ್ಟರು? ನನ್ನ ನಮ್ಮೆ ನಿನ್ನ ಬಳಿಗೆ ಕರೆಯಬಾರದೆ, ನನಗೂ ಇಂದ್ರಜಾಲವನ್ನು ಕಲಿಸಬಾರದೆ, ಕಲಿಸಬಾರದೆ. ಚಂದಮಾಮ ನೀನು ಹೇಗೆ ಮೇಲೆ ಏರಿದೆ, ನಾನು ಬರುವೆ ನಿನ್ನ ಬಳಿಗೆ ಹೇಳಬಾರದೆ, ಹೇಳಬಾರದೆ, ಹೇಳಬಾರದೆ.